ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಹಾಗೂ ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಭಾರತದ ಪರ ಬೇಹುಗಾರಿಕೆ ನಡೆಸಿದ ಆರೋಪದ ಮೇರೆಗೆ ಪಾಕಿಸ್ತಾನವು ತನ್ನದೇ ಮೀನುಗಾರನನ್ನು ಬಂಧಿಸಿದೆ. ಪಾಕಿಸ್ತಾನದ ಮಾಧ್ಯಮಗಳು ಹಾಗೂ ಸಚಿವರು ಈ ವಿಷಯವನ್ನು ಭಾರತದ ಗುಪ್ತಚರ ಯಂತ್ರಣೆಯ ಭಾಗ ಎಂದು ಹೇಳುತ್ತಿದ್ದಾರೆ. ಈ ಘಟನೆಯ ಹಿಂದೆ ಅಡಗಿರುವ ನಿಜ ಹಾಗೂ ಭಾರತ ಪಾಕಿಸ್ತಾನ ಸಮುದ್ರದ ಕಾಳಗದ ಇತಿಹಾಸವನ್ನು ನಾವು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಪಾಕಿಸ್ತಾನದ ಇಸ್ಲಾಮಾಬಾದ್ನಿಂದ ಹೊರಬಂದಿರುವ ಈ ಸುದ್ದಿ ಪಾಕಿಸ್ತಾನದಲ್ಲಿ ದೊಡ್ಡ ಸಂಚಲನವನ್ನೇ ಮೂಡಿಸಿದೆ. ಅತಾವುಲ್ಲಾ ತಾರಾರ್ ಎಂಬ ಮಾಹಿತಿ ಸಚಿವರು ಮಾಧ್ಯಮಗಳಿಗೆ ಹೇಳಿದ ಮಾಹಿತಿ ಹೀಗೆ ಇದೆ. ಇಜಾಜ್ ಮಲಾಹ್ ಎಂಬ ಮೀನುಗಾರನು ಭಾರತೀಯ ಗುಪ್ತಚರ ಸಂಸ್ಥೆಗಳ ಬೇಹುಗಾರಿಕೆಯ ಕೆಲಸಕ್ಕೆ ಬಳಸಿರುವುದು ನಮ್ಮ ತನಿಖೆಗಳ ಮೂಲಕ ನಮಗೆ ತಿಳಿದು ಬಂದಿದೆ ಎಂದು ಹೇಳಿದ್ದಾರೆ. ತರಾರ್ ಪ್ರಕಾರ ಈ ಮೀನುಗಾರನು ಪಾಕಿಸ್ತಾನದ ಸಮುದ್ರದ ಪ್ರದೇಶದಲ್ಲೇ ಬಂಧಿಸಲಾಗಿದೆ. ಆತನ ಬಳಿ ಪಾಕಿಸ್ತಾನ ನೌಕಾಪಡೆ, ಸೇನೆ ಮತ್ತು ಸಿಂಧ್ ರೇಂಜ್ಗಳ ಸಮವಸ್ತ್ರಗಳು, Pakistani currency, cigarette, match box, lighter ಮತ್ತು ಸಿಮ್ ಕಾರ್ಡ್ಗಳು ಇದ್ದವು. ಆತನಿಗೆ ಈ ವಸ್ತುಗಳನ್ನು ಸಂಗ್ರಹಿಸಲು ಹಾಗೂ ಭಾರತದ ಕರಾವಳಿಗೆ ತಲುಪಿಸಲು ಸೂಚಿಸಲಾಗಿತ್ತು ಎಂದು ಪಾಕಿಸ್ತಾನ ಹೇಳುತ್ತಿದೆ. ಸ್ನೇಹಿತರೆ, ಆದರೆ ಇಲ್ಲಿ ಮೂಡುವ ಪ್ರಶ್ನೆ ಏನು ಗೊತ್ತಾ? ಈ ವಸ್ತುಗಳನ್ನು ಸಂಗ್ರಹಿಸಲು ಒಂದು ಸಾಮಾನ್ಯ ಮೀನುಗಾರನನ್ನು ಭಾರತ ಏಕೆ ಉಪಯೋಗಿಸಿಕೊಳ್ಳುತ್ತದೆ ಮತ್ತು ಆತನಿಂದ ಯಾವ ರೀತಿಯ ಮಾಹಿತಿ ಅಥವಾ ವಸ್ತು ಪಡೆದರೆ ಭಾರತದ ಗುಪ್ತಚರ ಇಲಾಖೆಗೆ ಇನ್ನೆಂತಹ ಮಾಹಿತಿ ದೊರಕಬಹುದು? ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅರೇಬಿಯನ್ ಸಮುದ್ರದ ಗಡಿ ಸರ್ ಕ್ರೀಕ್ ಪ್ರದೇಶದಲ್ಲಿ ನಿಜವಾದ ವಿವಾದವಿದೆ. ಈ ಜಲವ್ಯಾಪ್ತಿಯು ಸ್ಪಷ್ಟವಾಗಿ ನಿರ್ಧಾರಗೊಂಡಿಲ್ಲ. ಗುಜರಾತ್ನ ಕಚ್ ಜಿಲ್ಲೆ ಮತ್ತು ಪಾಕಿಸ್ತಾನದ ಸಿಂಧ್ ಪ್ರದೇಶದ ನಡುವೆ ಸುಮಾರು ತೊಂಬತ್ತಾರು ಕಿಲೋಮೀಟರ್ ಉದ್ದದ ಜಲಪ್ರದೇಶದ ವಿವಾದವಿದೆ. ಈ ಪ್ರದೇಶದಲ್ಲಿ ಅನೇಕ ಮೀನುಗಾರರು ತಪ್ಪಾಗಿ ಎದುರಿನ ದೇಶದ ನೀರಿನ ಗಡಿಯೊಳಗೆ ಪ್ರವೇಶಿಸುತ್ತಾರೆ. ಅದಕ್ಕಾಗಿ ಪ್ರತಿ ವರ್ಷ ನೂರಾರು ಮೀನುಗಾರರನ್ನು ಎರಡೂ ದೇಶಗಳು ಬಂಧಿಸುತ್ತದೆ. ಅವರು ಬೇಹುಗಾರರಲ್ಲ, ಅವರು ಕೇವಲ ಮೀನುಗಾರರು ಎನ್ನುವುದು ಸಾಮಾನ್ಯ ಅಭಿಪ್ರಾಯ. ಆದರೆ ಈ ಬಾರಿ ಪಾಕಿಸ್ತಾನ ಸರ್ಕಾರವೇ ಆರೋಪ ಮಾಡುತ್ತಿರುವುದರಿಂದ ವಿಷಯ ಗಂಭೀರವಾಗಿದೆ. ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆಗಳು ಹೇಳುವ ಪ್ರಕಾರ ಇಜಾಜ್ ಮಲಹ್ ತನ್ನ ಹ್ಯಾಂಡ್ಲರ್ಗಳ ಸೂಚನೆಯ ಮೇರೆಗೆ ವಸ್ತುಗಳನ್ನು ಖರೀದಿಸುತ್ತಿದ್ದಾಗಲೇ ಪತ್ತೆಯಾಗಿದ್ದಾನೆ. ಅವರು ತನಿಖೆ ಆರಂಭಿಸಿ ಮಲ್ಹಾನಿಂದ ತಪ್ಪೊಪ್ಪಿಗೆ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ. ನನಗೆ ಭಾರತದ ಕರಾವಳಿಗೆ ಈ ವಸ್ತುಗಳನ್ನು ಕದ್ದೊಯ್ಯಲು ಹೇಳಿದ್ದರು, ನಾನು ಯಾರಿಗೂ ಹಾನಿ ಮಾಡಿಲ್ಲ ಎಂದು ಆ ವಿಡಿಯೋದಲ್ಲಿ ಅವನು ತಪ್ಪೊಪ್ಪಿಗೆ ಹೇಳಿಕೆಯನ್ನು ನೀಡಿದ್ದಾನೆ. ಈ ಹೇಳಿಕೆಯನ್ನು ಬಲವಂತದಿಂದಲೂ ಪಡೆದಿರಬಹುದು, ಏಕೆಂದರೆ ಪಾಕಿಸ್ತಾನವು ಎಂದಿಗೂ ನಂಬಲರ್ಹ ದೇಶವಲ್ಲ. ಮಾನವ ಹಕ್ಕು ಕಾರ್ಯಕರ್ತರು ಕೂಡ ಈ ಶಂಕೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ಘಟನೆ ನಡೆಯುವುದಕ್ಕೂ ಮುಂಚೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಬಂಧಗಳು ಈಗಾಗಲೇ ತೀವ್ರವಾಗಿದ್ದವು. ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ನಾಗರಿಕರು ಉಗ್ರರ ದಾಳಿಗೆ ಸಾವಿಗೀಡಾಗಿದ್ದರು. ಅದಕ್ಕೆ ಪ್ರತಿಯಾಗಿ ಭಾರತವು ಮೇ ಏಳರಂದು OperationSindoor ಹೆಸರಿನಲ್ಲಿ ಪ್ರತಿದಾಳಿ ಕಾರ್ಯಾಚರಣೆ ಪ್ರಾರಂಭಿಸಿತ್ತು. ಈ ಕಾರ್ಯಾಚರಣೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ ಉಗ್ರ ಶಿಬಿರಗಳನ್ನು ಗುರಿಯಾಗಿಸಿಕೊಂಡಿತ್ತು. ಇದರಿಂದ ಪಾಕಿಸ್ತಾನದ ಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗಿತ್ತು. ಇದರಿಂದ ಪಾಕಿಸ್ತಾನವು ಭಾರತದ ಹೆಸರನ್ನು ಒಂದಲ್ಲ ಒಂದು ರೀತಿ ಹಾಳು ಮಾಡಲು ಪ್ರಯತ್ನಿಸುತ್ತಲೇ ಇದೆ. ಅದಕ್ಕಾಗಿಯೇ ಪಾಕಿಸ್ತಾನ ಈ ಮೀನುಗಾರಿಕೆಯ ಗುಪ್ತಚರ ಎಂಬ ಹೊಸ ಆಟವನ್ನು ಕಟ್ಟುತ್ತಿದೆ. ಪಾಕಿಸ್ತಾನದಿಂದ ತೀರಾ ಮೀನುಗಾರರಿಂದ ಗುಪ್ತಚರ ಮಾಹಿತಿಗಳನ್ನು ತರಿಸಿಕೊಳ್ಳುವಷ್ಟು ತಳಮಟ್ಟದಲ್ಲಿಲ್ಲ ನಮ್ಮ ಗುಪ್ತಚರ ಇಲಾಖೆ ರಾ. ರಾ ಸಂಸ್ಥೆಯು ಈಗ ಪ್ರಪಂಚದ ಅತ್ಯಂತ ಬಲಿಷ್ಠ ಗುಪ್ತಚರ ಸಂಸ್ಥೆಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಸಮುದ್ರದ ತೀರದಲ್ಲಿ ಭಾರತ ಪಾಕಿಸ್ತಾನದ ಸಂಘರ್ಷವನ್ನು ನೋಡುವುದಾದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಭಾರತೀಯ ನೌಕಾಪಡೆ ಪಾಕಿಸ್ತಾನದ ಪ್ರಮುಖ ಕರಾವಳಿ ತಾಣವಾದ ಕರಾಚಿ ಬಂದರಿನ ಮೇಲೆ ತೀವ್ರವಾದ ದಾಳಿ ನಡೆಸಿತ್ತು. ಆ ಸಮಯದಲ್ಲಿ ಆಪರೇಷನ್ ಟ್ರೆಡೆಂಟ್ ಮತ್ತು ಆಪರೇಷನ್ ಪೈಥಾನ್ ಎಂಬ ನೌಕಾ ಆಕ್ರಮಣಗಳು ನಡೆದಿದ್ದವು. ಅಂದಿನಿಂದ ಪಾಕಿಸ್ತಾನದ ನೌಕಾಪಡೆಗಳು ಇಂದಿಗೂ ಕರಾಚಿ ಬಂದರಿನ ಭದ್ರತೆಯನ್ನು ಅತಿ ಪ್ರಾಮುಖ್ಯತೆಯಿಂದ ಮತ್ತು ಅತಿ ಪ್ರಯಾಸದಿಂದ ನೋಡಿಕೊಳ್ಳುತ್ತಿದೆ. ಈ ಜಲಗಡಿಯ ವಿವಾದದ ಮೂಲ ಸರ್ ಕ್ರೀಕ್ ಆಗಿದ್ದು, ಇಲ್ಲಿ ನಿಖರವಾದ ಗಡಿ ರೇಖೆ ಇಲ್ಲ. ಒಮ್ಮೆ ಸಮುದ್ರದ ಅಲೆಗಳು ಬದಲಾದರೆ ಗಡಿಯ ರೇಖೆಯೂ ಬದಲಾಗುತ್ತದೆ. ಇದರಿಂದ ನೂರಾರು ಮೀನುಗಾರರು ತಪ್ಪಾಗಿ ಎದುರು ದೇಶದ ನೀರಿನ ಗಡಿಯೊಳಗೆ ಹೋಗುತ್ತಾರೆ. ಒಮ್ಮೆ ಬಂಧಿತರಾದರೆ ವರ್ಷಗಳ ಕಾಲ ಜೈಲಿನಲ್ಲಿ ಕಳೆಯಬೇಕಾಗುತ್ತದೆ. ಈ ಪ್ರಕ್ರಿಯೆಯು ಮಾನವೀಯ ದುರಂತವಾಗಿ ಪರಿಣಮಿಸಿದೆ. ಇದಕ್ಕೆ ಪರಿಹಾರ ಎಂಬಂತೆ ಎರಡು ದೇಶಗಳು ದೊಡ್ಡ ಮಟ್ಟದಲ್ಲಿ ಮೀನುಗಾರರ ಬಿಡುಗಡೆಯ ಒಪ್ಪಂದವನ್ನು ಮಾಡಿವೆ. ಆದರೆ ರಾಜಕೀಯ ಅಶಾಂತಿ, ಉಗ್ರ ದಾಳಿಗಳು ಮತ್ತು ಗಡಿಯಲ್ಲಿ ನಡೆಯುವ ಘಟನೆಗಳಿಂದಾಗಿ ಈ ಮಾತುಕತೆಗಳು ಸ್ಥಗಿತಗೊಂಡಿವೆ. ಅರೇಬಿಯನ್ ಸಮುದ್ರದ ಈ ಪ್ರದೇಶ ಈಗ ಕೇವಲ ಮೀನುಗಾರರ ಕ್ಷೇತ್ರವಲ್ಲ, ಇದು ರಾಷ್ಟ್ರ ಭದ್ರತೆ, ಗುಪ್ತಚರ ಕ್ರಿಯೆ ಮತ್ತು ಜಲಮಾರ್ಗದ ಮೇಲಿನ ನಿಯಂತ್ರಣದ ಕೇಂದ್ರವಾಗಿದೆ. ಪಾಕಿಸ್ತಾನ ಈ ಭಾಗದಲ್ಲಿ ಚೀನಾ ಸಹಾಯದಿಂದ ತನ್ನ ನೌಕಾಪಡೆ ಶಕ್ತಿಯನ್ನು ವಿಸ್ತರಿಸುತ್ತಿದೆ. ಇದೇ ವೇಳೆ ಭಾರತವು ತನ್ನ ಕರಾವಳಿ ಭದ್ರತೆಯನ್ನು ಬಲಪಡಿಸಲು ಕೋಸ್ಟ್ ಗಾರ್ಡ್ ಮತ್ತು ನೇವಲ್ ಇಂಟೆಲಿಜೆನ್ಸ್ ಮೂಲಕ ನಿಯಂತ್ರಣವನ್ನು ಹೆಚ್ಚಿಸಿದೆ. ಮೀನುಗಾರರು ಇಲ್ಲಿ ರಾಜಕೀಯದ ಆಟಕ್ಕೆ ಬಲಿಯಾಗುತ್ತಿದ್ದಾರೆ. ಅವರು ಕೇವಲ ತಮ್ಮ ಕುಟುಂಬವನ್ನು ಪೋಷಿಸಲು ಕೆಲಸಕ್ಕೆ ಹೋಗುತ್ತಿದ್ದಾರೆ. ಅವರು ಗುಪ್ತಚರರಲ್ಲ. ಸಾಮಾನ್ಯ ಮೀನುಗಾರರ ಬದುಕು ಬಿರುಗಾಳಿ ಮತ್ತು ಅಸ್ಪಷ್ಟ ಗಡಿಗಳ ನಡುವೆ ಸಿಲುಕಿಕೊಂಡಿವೆ. ಅವರ ಕತೆಗಳು ಸಮುದ್ರದ ಅಲೆಗಳಂತೆ ಬರುತ್ತೆ ಹೋಗುತ್ತವೆ. ಆದರೆ ಅವುಗಳಲ್ಲಿ ರಾಜಕೀಯದ ಅಲೆಗಳು ಹೆಚ್ಚು ಮಾನವೀಯತೆಯನ್ನು ಕಳೆದುಕೊಂಡಿವೆ. ಸ್ನೇಹಿತರೆ, ಇದಾಗಿತ್ತು ಪಾಕಿಸ್ತಾನವು ತನ್ನದೇ ದೇಶದ ಮೀನುಗಾರನನ್ನು ಬಂಧಿಸಿದ ಕತೆ ಮತ್ತು ಭಾರತ ಪಾಕಿಸ್ತಾನದ ನಡುವಿನ ಸರ್ ಕ್ರೀಕ್ ಪ್ರದೇಶದ ಜಲಗಡಿಯ ವಿವಾದ ಇದಾಗಿತ್ತು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.